Hi everyone, welcome back to my channel Ashna Family Vlogs. ಎಲ್ಲರಿಗೂ welcome. ಈಗ ನೋಡಿ ಫ್ರೆಂಡ್ಸ್, ನಾನು ಬ್ಲಾಗ್ ಸ್ಟಾರ್ಟ್ ಮಾಡಕತ್ತೀನಿ. ಇವತ್ತು ಸ್ಪೆಷಲಾಗಿ ಮಕ್ಕಳಿಗೆ ಸಂಡೇ ಇದೆ, ಹಾಗಾಗಿ ನಾನು ಸ್ಪೆಷಲಾಗಿ ಏನು ಮಾಡ್ತಾಯಿದ್ದೀನಿ ಅಂದರೆ Kaju masala ರೆಸಿಪಿ ಮಾಡ್ತಾಯಿದ್ದೀನಿ. ಇವತ್ತು ನಿಮ್ಮ ಜೊತೆ ಹಾಗೆ ಶೇರ್ ಮಾಡ್ಬೇಕಂತ ಹೇಳಿ ಅನಿಸಿತು, ಹಾಗಾಗಿ ಶೇರ್ ಮಾಡಕತ್ತೀನಿ. ಇವತ್ತಿನ ಬ್ಲಾಗ್ ನೋಡಿ ಎಲ್ಲರಿಗೂ ಇಷ್ಟ ಆದರೆ ಒಳ್ಳೆ ಕಾಮೆಂಟ್ ಮಾಡಿರಿ. ಮತ್ತು ಇವತ್ತಿನ ನಾನು ಮಾಡಿದ್ದು ರೆಸಿಪಿ ಇಷ್ಟ ಆದರೆ ಎಲ್ಲರಿಗೂ ಶೇರ್ ಮಾಡಿರಿ, ನಿಮಗೂ ಇಷ್ಟ ಆದರೆ ಟ್ರೈ ಮಾಡಿರಿ ಫ್ರೆಂಡ್ಸ್. ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ ಬರ್ರಿ. ಈಗ ನೋಡಿರಿ ಫ್ರೆಂಡ್ಸ್, ನಾನು ಬೆಳಗ್ಗೆ ಈಗ ಬ್ಲಾಗ್ ಸ್ಟಾರ್ಟ್ ಮಾಡೀನಿ. ಆಕಳ ಎಮ್ಮೆ ಈಗ ಇದು ಏನಂತಾರೆ ಇದಕ್ಕೆ, ಗ್ರಾಸ್ ಗ್ರೀನ್ ಆಗಿಬಿಟ್ಟಿತ್ತಲ್ಲ, ಈಗ ತಿನ್ನಕ್ಕೆ ಚಲೋ ಆಗೈತ್ರಿ ಆಕಳಕ್ಕ ಎಮ್ಮಿಗೆ. ನೋಡ್ರಿ ಫ್ರೆಂಡ್ಸ್, ಎಷ್ಟು ಎಂಜಾಯ್ ಮಾಡಿ ತಿನ್ನಕತ್ತಾರೆ ಇವ್ರು. ಮಳೆ ಬಂದು ಗ್ರೀನ್ ಆಗಿದ್ರೆ ಪಾಪ ಇವ್ರಿಗೆ ಚಲೋ ರೀ. ಮನಿ ಪ್ಲ್ಯಾಂಟ್ ನೋಡ್ರಿ ಎಷ್ಟು ಗ್ರೀನ್ ಆಗಿದೆ ಮಳೆ ಬಂದು. ಇವತ್ತು ಮಳೆ ಬಂತು ಮತ್ತೆ ಬೆಳಗ್ಗೆ. ಇದೊಂದು ಖಾಲಿ ಐತೆ, ಅದು ಒಂದು ಖಾಲಿ ಐತೆ. ಏನಾರು ಒಂದು ಹಾಕಬೇಕು, ಇಲ್ಲಾಂದರೆ ಫ್ಲವರ್ ತೊಗೊಂಬರ್ಬೇಕು. Super tasty dhaba style kaju masala ಹೇಗೆ ಮಾಡೋದು ಅನ್ನೋದು ನೋಡೋಣ ಬರ್ರಿ ಫ್ರೆಂಡ್ಸ್. ಈಗ ನೋಡಿ, ನಾನು ಕಾಜು ತೊಗೊಂಡೀನಿ. ಇದಕ್ಕೆ ನಾನು ಬಿಸಿನೀರು ಮಾಡಿ ಹಾಕ್ತೀನಿ. ಹಾಕಿದರೆ ಏನಾಗುತ್ತಾ, ಜಲ್ದಿ ಸೋಕಾಗುತ್ತಾ. ಈಗ ನೋಡಿರಿ ಫ್ರೆಂಡ್ಸ್, ನಾನು ಹಾಫ್ ಆನ್ ಅವರ್ ಅಷ್ಟೇ ಇಡ್ತೀನಿ. ನಿಮ್ಮ ಹತ್ರ ಟೈಮ್ ಇದ್ದರೆ ನೀವು ಒನ್ ಅವರ್ ಒಂದು ತಾಸು ಇಡ್ಬೋದು, ಅರ್ಧ ತಾಸು ಅಷ್ಟೇ ಇಡ್ತೀನಿ. ಈಗ ಬಟ್ಟೆ ಮಷಿನ್ಗೆ ಹಾಕಿದ್ದೆ, ಬಟ್ಟೆ ಈಗ ಹಾಕಕ್ಕೆ ಹೋಗಬೇಕು. ಯೂನಿಫಾರ್ಮ್ ಎಲ್ಲ ತೊಳೆದಿತ್ತು ಇವತ್ತು. ಈಗ ಕಿಟ್ಟಿಗಿದು ಅಂದರೆ ತುಂಬ ಇಷ್ಟ. ಬರೇ ಇದರಿಂದ ಇದು ನೋಡಿದರೆ ಸಾಕು ಆಟ ಆಡೋದು ಸ್ಟಾರ್ಟ್ ಮಾಡ್ತಾಳೆ ಆಕಿ. ಕಿಟ್ಟಿ ಕಿಟ್ಟಿ ಬಿಡು, ಏ ಕಿಟ್ಟಿ ಚೋಡ್. ಚೋಡ್ಮಾ ಕಿಟ್ಟಿ.
ಕಿಟ್ಟಿ ತಾಟ ನೋಡಿದ್ರಲ್ಲ, ಈಗ ನಾನು ಕಿಚನ್ಗೆ ಬಂದೀನಿ. ಕಿಚನ್ಗೆ ಬಂದು ಚಪಾತಿ ಹಿಟ್ಟು ನಾದಾಕತ್ತೀನಿ, ಡೋ ತಯಾರು ಮಾಡಾಕತ್ತೀನಿ. ಚಪಾತಿ ಹಿಟ್ಟೊಳಗೆ ಸ್ವಲ್ಪ ಸಾಲ್ಟ್, ಸ್ವಲ್ಪ ನೀರಷ್ಟೇ, ಮತ್ತೇನಿಲ್ಲ. ಈಗ ನೋಡಿರಿ ಫ್ರೆಂಡ್ಸ್, ಅದು ಡೋ ತಯಾರು ಮಾಡಿಟ್ಟಿನಿ. ಈಗ ನಾನು Kaju masala ಮಾಡೋಕೆ ಒಂದು ದೊಡ್ಡದಾಗಿ ಒಂದು ಎರಡು ಉಳ್ಳಾಗಡ್ಡಿ ಈರುಳ್ಳಿ ತೊಗೊಂಡೀನಿ. ಇದಕ್ಕೆ ಚೆನ್ನಾಗಿ ಇದು ಹಸಿ ಸ್ಮೆಲ್ ಹೋಗೋವರೆಗೂ ಇದಕ್ಕೆ ಫ್ರೈ ಮಾಡ್ಕೊತೀನಿ. ಈಗ ಕಾಜು ನೋಡಿರಿ ಫ್ರೆಂಡ್ಸ್, ಅರ್ಧ ತಾಸು ಆಯಿತು, ಈ ಥರ ಆಗ್ಯಾವ. ಕಾಜುನು ಇದ್ರೊಳಗೆ ಹಾಕಿ ಇದನ್ನು ಫ್ರೈ ಮಾಡ್ಕೋಬೇಕು, ಹುರ್ಕೋಬೇಕು. ಹಸಿ ಸ್ಮೆಲ್ ಹೋಗೋವರೆಗೂ, ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ, ಸ್ವಲ್ಪ ಬ್ರೌನ್ ಕಲರ್ ಬರಬೇಕು ಕಾಜು ಮೇಲೆ, ಆವಾಗ ನಾನು ಇದು ತೆಗಿತೀನಿ. ಕಲರ್ ಚೇಂಜ್ ಆಯಿತು ಕಾಜುದು. ಈಗ ಮಸಾಲ ತಯಾರು ಮಾಡೋಣ. ಅದು ಹೇಗೆ ಮಾಡೋದಂತ ಹೇಳಿ ನಿಮಗೆ ತೋರಿಸ್ಕೊಡ್ತೀನಿ. ಒಂದು ಮಿಕ್ಸಿ ಜಾರ್ ತೊಗೊಂಡೀನಿ, ಇದರೊಳಗೆಲ್ಲ ಹಾಕಾಕತ್ತೀನಿ ನೋಡಿರಿ. ಇದಕ್ಕೆ ನೀರು ಹಾಕಿ ಪೇಸ್ಟ್ ರೆಡಿ. ಈಗ ನೋಡಿರಿ ಫ್ರೆಂಡ್ಸ್, ನಾನು ಒಂದು ಬಾಣಲೆ ತೊಗೊಂಡೀನಿ, ಆಯಿಲ್ ಹಾಕೀನಿ, ಎರಡು ಚಮಚದಷ್ಟು ಆಯಿಲ್ ಹಾಕೀನಿ, ಮತ್ತು ಜೀರಿಗೆ ಹಾಕೀನಿ ಒಂದು ಚಮಚ. ಇದಕ್ಕೆ ತೇಜ್ಪತ್ತ ಹಾಕೀನಿ, ಇಷ್ಟು ಮಸಾಲೆ ಹಾಕೀನಿ ನೋಡಿರಿ. ಖಾರ ಪುಡಿ, ಅರಿಶಿನ ಪೌಡ್ರ್, ಧನಿಯಾ ಮಸಾಲ, ಉಪ್ಪು, ಈ ಥರ ಆಯಿಲ್ ಒಳಗೆ ಫ್ರೈ ಮಾಡ್ಕೋಬೇಕು. ಅಂದರೆ ಫ್ಲೇಮ್ ಕಡಿಮೆ ಇಡಬೇಕು, ನೀವು ಉರಿ ಕಡಿಮೆ ಇಡಬೇಕು, ಜಾಸ್ತಿ ಇಡಬಾರ್ದು, ಇಲ್ಲಾಂದರೆ ಮಸಾಲೆ ಎಲ್ಲ ಸುಟ್ಟೋಗ್ಬಿಡುತ್ತೆ. ಈ ಥರ ಮಿಕ್ಸ್ ಮಾಡೀನಿ. ಈಗ ಕಾಜು ಪೇಸ್ಟ್ ಇದ್ರೊಳಗೆ ಮಿಕ್ಸ್ ಮಾಡಾಕತ್ತೀನಿ ನೋಡಿರಿ. ಈಗ ನಾನು ಟ್ರೈಪೋಡ್ ಹಾಕಿದ್ದಿಲ್ಲ, ಹಾಗೆ ಮಾಡಾಕತ್ತೀನಲ್ಲ, ಹಾಗಾಗಿ ಸ್ವಲ್ಪ ತೋರ್ಸ ತೋರಿಸಿಲ್ಲ. ಫುಲ್ ಫುಲ್ ಹಾಕಿಂದ ಮತ್ತೆ ತೊಗೊಂಡೀನಿ. ಈಗ ನೋಡಿರಿ ಫ್ರೆಂಡ್ಸ್, ಈ ಥರ ನಾನು ಮಿಕ್ಸ್ ಮಾಡಾಕತ್ತೀನಿ. ಬಹಳ ಟೇಸ್ಟಿಯಾಗಿ, ಸೂಪರ್ ಡೆಲಿಷಿಯಸ್ ಆಗಿ, ರುಚಿಯಾಗಿ ರೆಡಿಯಾಗುತ್ತೆ. ಇಷ್ಟ ಆದರೆ ಒಮ್ಮೆ ಟ್ರೈ ಮಾಡಿ ನೋಡಿರಿ. ಮತ್ತು ಇದಕ್ಕೊಂದು ಅದೇ ಜಾರ್ನಲ್ಲಿ ಕಾಜು ಪೇಸ್ಟ್ ಮಾಡಿನಲ್ಲ, ಅದೇ ಜಾರ್ನಲ್ಲಿ ಎರಡು ಟೊಮ್ಯಾಟೊ ಹಾಕೀನಿ. ಇದಕ್ಕೆ ಸ್ವಲ್ಪ ನೀರು ಹಾಕಿ ಪೇಸ್ಟ್ ಮಾಡ್ಕೊಂಬಿಡ್ತೀನಿ. ಫೈನ್ ಪೇಸ್ಟ್ ಮಾಡಿದರೆ ಮಾಡಿರಿ, ಇಲ್ಲಾಂದರೆ ಸುಮ್ಮನೆ ಸ್ವಲ್ಪ ಜಸ್ಟ್ ತಿರುಗಿಸ್ಬಿಡೋದು. ಈಗ ನೋಡಿ, ಇದ್ರೊಳಗೆ ಪೇಸ್ಟ್ ಎಲ್ಲ ಹಾಕಾಕತ್ತೀನಿ. ಹಾಕಿ ಚೆನ್ನಾಗಿ ಇದಕ್ಕೆ ಮಿಕ್ಸ್ ಮಾಡಬೇಕು. ಪರಾಠ, ಚಪಾತಿ, ರೈಸ್ ಜೊತೆ ಕಾಂಬಿನೇಷನ್ ಮಸ್ತ್ ಆಗುತ್ತೆ. ಜಾಸ್ತಿ ಪರಾಠ ಮತ್ತು ಚಪಾತಿ ಜೊತೆ ಚಲೋ ಆಗುತ್ತೆ ಟೇಸ್ಟ್ ತಿನ್ನೋಕೆ. ಇದಕ್ಕೆ ಸ್ವಲ್ಪ ಈ ಥರ ನೀರು ಹಾಕಿ ಮಿಕ್ಸ್ ಮಾಡಾಕತ್ತೀನಿ ನೋಡಿರಿ. ಭಾಳ ಡಿಲಿಷಿಯಸ್ ಆಗಿತ್ತು. ಮಕ್ಕಳು ಹೇಳಿದರು ತುಂಬ ಮಸ್ತಾಗಿತ್ತು, ಚಲೋ ಆಗಿತ್ತು ಅಂತಂದರು. ಭಾಳ ರುಚಿಯಾಗುತ್ತಿದು.
ನೋಡಿರಿ ಫ್ರೆಂಡ್ಸ್, ಈ ಥರ ಆಯಿತು. ಐದು ನಿಮಿಷ ಆಯಿತು. ಈಗ ನಾನು ಇದಕ್ಕೆ ಮೊಸರು ಹಾಕಕತ್ತೀನಿ. ಪಾವು ಲೀಟ್ರ್ ಮೊಸರು ಹಾಕಿ ಇದಕ್ಕೆ ಮಿಕ್ಸ್ ಮಾಡಿಬಿಡೋಣ. ಈಗ ನೋಡಿರಿ ಫ್ರೆಂಡ್ಸ್, ಐದು ನಿಮಿಷ ಆಯಿತು. ಈಗ ನಾನು ಇದಕ್ಕೆ ಕೊತ್ತಂಬರಿ ಹಾಕಕತ್ತೀನಿ ಲಾಸ್ಟಿಗೆ, ಗಾರ್ನಿಷಿಂಗ್ಗೆ. ಲಾಸ್ಟಿಗೆ ಹಾಕಿದರೆ ಫ್ಲೇವರ್ ಚಲೋ ಬರುತ್ತಾ ಗ್ರೇವಿ ಒಳಗೆ. ಈಗ ಇದು ರೆಡಿ ಆಯಿತು. ಈಗ ನೆಕ್ಸ್ಟ್ ನಾನು ಕುಷ್ಕ ಮಾಡಾಕತ್ತೀನಿ, ಸಿಂಪಲಾಗಿ ಮಾಡಾಕತ್ತೀನಿ ಕುಷ್ಕ. ಇದಕ್ಕೆ ಅದೇ ಬೇಸಿಕ್ ಮಸಾಲೆ ಹಾಕಿ ಮಾಡಾಕತ್ತೀನಿ, ಜಾಸ್ತಿ ಏನು ಹಾಕಲ್ಲ. ಈ ಥರ ನಾನು ಜಾಸ್ತಿ ಇವತ್ತು ಆನಿಯನ್ಗೆ ಇದಕ್ಕೂ ಫ್ರೈ ಮಾಡ್ಕೊಂಡು ಜಾಸ್ತಿ ಕಲರ್ ಚೇಂಜ್ ಮಾಡೀನಿ. ಇಲ್ಲಾಂದರೆ ಲೈಟ್ ಕಲರ್ ಮಾಡ್ತಿದ್ದೆ, ಈಗ ಸ್ವಲ್ಪ ಬ್ರೌನ್ ಜಾಸ್ತಿ ಮಾಡೀನಿ, ಗೋಲ್ಡನ್ ಕಲರ್ ಆಗಿತ್ತು ನೋಡಿರಿ ಫ್ರೆಂಡ್ಸ್. ಸ್ವಲ್ಪ ಬಾಸ್ಮತಿ ರೈಸ್ ಹಾಕೀನಿ. ಮತ್ತೀಗಿನ ಒಂದು ಗ್ಲಾಸಷ್ಟು ಇದು ಹಾಕ್ಕೊಂಡಿನಿ ಕೋಲಮ್ ರೈಸ್. ನೋಡಿರಿ, dhaba style kaju masala ready. ಹೇಗಿದೆ ಅಂಥೇಳಿ ಕಾಮೆಂಟ್ ಮಾಡಿ. ಓಕೆ ಫ್ರೆಂಡ್ಸ್, ಕುಷ್ಕಾನು ರೆಡಿ ಆಯ್ತು ನೋಡಿರಿ. ಈ ಥರ ಬಿಡಿ ಬಿಡಿಯಾಗಿ ಎಷ್ಟು ಉದುರು ಉದುರಾಗಿ ಮಸ್ತಾಗಿತ್ತು ನೋಡಿರಿ. ಒಂದು ಅರ್ಧ ಲಿಂಬೆಹಣ್ಣು ಹಾಕ್ರಿ, ಈ ಥರ ಆಗುತ್ತಾ ರೈಸ್ ಕಲರ್ ಮಸ್ತಾಗಿ. ಈಗ ಮಕ್ಕಳಿಗೆ ನಾನು ಊಟ ಹಾಕ್ಕೊಡಕತ್ತೀನಿ. Kaju masala ಕುಷ್ಕ ರೈಸ್ ಮಸ್ತಾಗಿ ರೆಡಿಯಾಗಿದೆ ಮಾಶಾಲ್ಲ. ಡಿಲೇಷಿಯಸ್ ಆಗಿ ಸೂಪರಾಗಿ ರೆಡಿಯಾಗಿತ್ತು ನೋಡಿರಿ. ಈಗ ನಾನು ಮೆಹಂದಿ ಹಾಕ್ಕೊಂಡಿದ್ದೆ, ಅದೇ ನಿಮ್ಮ ಜೊತೆ ಶೇರ್ ಮಾಡೀನಿ. ಈಗ ಖಾರ ಮಂಡಾಳ ಮಾಡಿದ್ದೆ ಬೆಳಗ್ಗೆ, ಅದೇ ತಿನ್ನಕತ್ತೀನಿ ನೋಡಿರಿ ಫ್ರೆಂಡ್ಸ್. ಈಗ ನಾನು ಹಾಗೆ ಸ್ವಲ್ಪ ಚಪಾತಿ ಮಾಡ್ಬೇಕಂತ ಹೇಳಿ ಅದು ಮಸಾಲ ಜೊತೆ ಭಾಂಡೆ ಇಷ್ಟು ಜಮಾ ಆಗ್ಯಾವ, ಕಪ್ಪು ಚಹಾ ಕುಡ್ದಿದ್ದು ಇದೆಲ್ಲ ಕ್ಲೀನ್ ಮಾಡ್ಕೋಬೇಕು. ಈಗ ಕ್ಲೀನ್ ಮಾಡಿ ಮತ್ತೆ ಸಿಗ್ತೀನಿ. ಈಗ ನೋಡಿರಿ ಫ್ರೆಂಡ್ಸ್, ಚಪಾತಿ ಮಾಡಕತ್ತೀನಿ. ಎಲ್ಲರೂ ಕೇಳ್ತಾರೆ, ಮೊದಲು ನನಗೆ ಕಾಮೆಂಟ್ ಮಾಡಿ ಮೊದಲೇ ವೀಡಿಯೋ ಹೇಳಿದರು, ಸಾಫ್ಟಾಗಿ ಮಾಡ್ತೀರಿ, ಯಾವ ಥರ ಮಾಡ್ತೀರಿ ಅಂತ ಹೇಳಿ ಕೇಳಿದರು. ಜಾಸ್ತಿ ಈ ಥರ ಒಂದು ಅರ್ಧ ತಾಸು ಹಿಟ್ಟಿಂದ ಆಮೇಲೆ ಸ್ವಲ್ಪ ಆಯಿಲ್ ಹಾಕಿ ಈ ಥರ ನಾನು ಚೆನ್ನಾಗಿ ನಾದ್ಕೊತೀನಿ ನೋಡಿರಿ. ಚಲೋತ್ನಾಗ ನಾದ್ಕೋಬೇಕಿದು, ಅವಾಗ ಸಾಫ್ಟಾಗಿ ರೆಡಿ ಆಗ್ತಾವೆ ಚಪಾತಿ ಆಗಲಿ ಪರಾಠ ಆಗಲಿ. ಪ್ರತಿಯೊಂದಕ್ಕೂ ಇದೇ ಥರ ಮಾಡಬೇಕು. ಸ್ಕ್ವೇರ್ ಚಪಾತಿ ಸಿಂಪಲ್ ಇವತ್ತಿನ ಚಪಾತಿ. ಸುನೀತಾ ಅವರು ಹೇಳಿದರು ಚಪಾತಿ ಮಾಡೋದು ತೋರಿಸ್ರಿ ಸ್ಕ್ವೇರ್ ಅಂಥೇಳಿ, ಶೇರ್ ಮಾಡ್ತೀನಿ ಇನ್ಶಾಲ್ಲ. ಮತ್ತು ಇನ್ನೊಂದು ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ ನಿಮ್ಮ ಜೊತೆ. ಈಗ ನೋಡಿರಿ, ಇದು ಕ್ಲೀನ್ ಮಾಡೋಕ್ಕೆ ಕೊಟ್ಟಿದ್ದೆ, ಆಪ ತೊಳೆದು ಕೊಟ್ಟರು ಭಾಂಡೆ. ಇದನ್ನು ಇದ್ರೊಳಗೆ ಎಲ್ಲ ಹಾಕಿಡೋದು ನೋಡಿರಿ ಫ್ರೆಂಡ್ಸ್.
ಎಲ್ಲ ಇದು ಡ್ರೆಸ್ಸಿಂಗ್ ಗ್ಲಾಸ್ ಮುಂದೆ ಇಡೋದು, ಕನ್ನಡಿ ಮುಂದೆ ಇಟ್ಟರೆ ಸ್ವಲ್ಪ ಜಲ್ದಿ ಸಿಗುತ್ತೆ. ಇವತ್ತಿನ ಬ್ಲಾಗ್ ಇಷ್ಟ ಆಗುತ್ತೆ ಅಂತ ಹೇಳಿ ಅಂದ್ಕೊತೀನಿ. ಇಷ್ಟ ಆದರೆ like, share, subscribe my channel. ವಿಡಿಯೋಗೊಂದು like ಮಾಡೋದು ಮರಿಬೇಡ್ರಿ. ಮತ್ತೆ ಸಿಗೋಣ ಇಂಥದ್ದೇ ಒಳ್ಳೆ ಬ್ಲಾಗ್ನಲ್ಲಿ. Take care.